ಎಲ್ಲ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ತಾಲೂಕಿನ ಕುಕ್ಕೇಡಿ ಗ್ರಾಮದಲ್ಲಿರ್ತಕ್ಕಂಥ ಪೆರ್ಮುಡ ಕಂಬಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಜಯಂತ್ ಕೋಟ್ಯಾನ್ರವರು ಉಪಸ್ಥಿತರಿದ್ದಾರೆ. ಪೆರ್ಮುಡ ಸೂರ್ಯ ಚಂದ್ರ ಕಂಬಳದ ಗೌ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜನಾರ್ದನ್ ಪೂಜಾರಿ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಈ ಕಂಬಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಾರ್ತಿಕ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಇವತ್ತು ಪೆರ್ಮುಡ ಕಂಬಳದ ಬಗ್ಗೆ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೊಂದು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಪತ್ರಿಕಾ ವರದಿಗಳ ಮೂಲಕ ಒಂದಷ್ಟು ಅಂಶಗಳನ್ನು ತಿಳ್ಕೊಂಡಂಥ ಪರಿಣಾಮವಾಗಿ ಇವತ್ತು ಪತ್ರಿಕಾ ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಮೊದಲು ಕಂಬಳದ ಬಗ್ಗೆ ಒಂದಷ್ಟು ನಿಮ್ಮ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ವೇಣೂರಿನ ಪೆರ್ಮುಡ ಸೂರ್ಯಚಂದ್ರ ಕಂಬಳದ ಜಾಗ, ಅದರಲ್ಲಿ ಒಂದು ಕರೆ ಸನ್ಮಾನ್ಯ ಗೋವಿಂದ ಭಟ್ರವರ ಖಾಸಗಿ ಜಮೀನಾಗಿರ್ತದೆ. ಗೋವಿಂದ ಭಟ್ರವರ ಖಾಸಗಿ ಜಮೀನಿನಲ್ಲಿ ಅವರ ಅನುಮತಿಯ ಮೇಲೆಗೆ ಇಷ್ಟು ವರ್ಷ ಅದನ್ನು ಆ ಕಂಬಳವನ್ನು ನಡೆಸಿಕೊಂಡು ಬರ್ತಾಯಿದ್ರು. ಆದರೆ ಕಳೆದ ವರ್ಷ ಮತ್ತು ಅದಕ್ಕಿಂತ ಹಿಂದಿನ ವರ್ಷ ಗೋವಿಂದ ಭಟ್ರು ಅದಕ್ಕೆ ಆ ಕಂಬಳದ ಜಾಗವನ್ನು ನನಗೆ ಬಿಟ್ಟು ಕೊಡಬೇಕು, ನೀವು ಅತಿಕ್ರಮಣ ಮಾಡಿದ್ದೀರಿ ಅನ್ನುವಂಥದ್ದನ್ನು ಹೇಳಿ ಅವರ ಅವರು ಅದನ್ನು ಕೋರ್ಟಿಗೆ ದಾವೆಯನ್ನು ಸಹ ದಾಖಲು ಮಾಡಿದರು. ಕೋ ಕೋರ್ಟಿಗೆ ದಾವೆ ದಾಖಲು ಮಾಡಿದಂಥ ನಂತರ ಪ್ರತಿ ವರ್ಷ ಅವರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ಅವರ ಅನುಮತಿಯನ್ನು ಪಡ್ಕೊಂಡು ಕಂಬಳ ಸಮಿತಿಯವರು ಕಂಬಳವನ್ನು ಮಾಡ್ ಮಾಡಿಕೊಂಡು ಬರ್ತಕ್ಕಂಥ ಪರಿಪಾಠ ಇತ್ತು. ಕಳೆದ ವರ್ಷ ಕಂಬಳವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ, ನಾವು ಆಗುವುದಿಲ್ಲ, ಅದು ನಾನು ಸ್ವಾಧೀನ ಮಾಡಿಸಿಕೊಳ್ತೇನೆ ಅನ್ನುವಂಥ ದೃಷ್ಟಿಯಿಂದ ಆ ಕಂಬಳದ ಅವರ ಖಾಸಗಿ ಜಾಗಕ್ಕೆ ಅವರು ಬೇಲಿಯನ್ನು ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಅವರು ಮಾಡಿದರು. ಬೇಲಿಯನ್ನು ಹಾಕಿದ ನಂತರ ಮತ್ತೆ ಕಂಬಳ ಸಮಿತಿಯವರು ಅವರನ್ನು ರಿಕ್ವೆಸ್ಟ್ ಮಾಡಿದಾಗ ಮತ್ತೆ ಕೋರ್ಟಿನಲ್ಲಿ ಒಂದು ಕಂಬಳ ಸಮಿತಿಯವರು ಒಂದು ಬರೆದು ಕೊಟ್ಟಿದ್ದಾರೆ, ಈ ವರ್ಷ ಕೊನೆಯ ನಾವು ಕಂಬಳವನ್ನು ಮಾಡ್ತೇವೆ, ಇನ್ನು ಮುಂದೆ ನಾವು ಕಂಬಳವನ್ನು ಮಾಡೋದಿಲ್ಲ, ನಾವು ಬೇರೆ ಹೊಸ ಕರೆಯನ್ನು ಮಾಡಿ ಕಂಬಳವನ್ನು ಮಾಡ್ತೇವೆ ಎನ್ನುವಂಥ ಮಾತನ್ನು ಮತ್ತು ಬರವಣಿಗೆಯ ರೂಪದಲ್ಲಿ ಗಣಪತಿ ನಮ್ಮ ಗೋವಿಂದ ಭಟ್ರಿಗೆ ಮತ್ತು ಕೋರ್ಟಿಗೆ ಅದನ್ನು ಕೊಡುವ ಕೊಟ್ಟ ಪರಿಣಾಮವಾಗಿ ಕಳೆದ ಬಾರಿ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದರು. ಆದರೆ ಈ ಬಾರಿ ಅದನ್ನು ಕಂಬಳವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಎನ್ನುವಂಥ ಮಾತನ್ನು ಅಲ್ಲಿಯ ಗೋವಿಂದ ಭಟ್ರು ಹೇಳಿರ್ತಕ್ಕಂಥ ದೃಷ್ಟಿಯಿಂದ ಅಲ್ಲಿನ ಊರಿನವರೆಲ್ಲ ಸೇರಿಕೊಂಡು ಒಂದು ನಿಶ್ಚಯ ಮಾಡಿದರು, ಮತ್ತೊಮ್ಮೆ ನಾವು ನಮ್ಮ ಕಂಬಳ ನಿಲ್ಲಬಾರ್ದು, ಈ ವರ್ಷಕ್ಕೆ ನಾವು ಅದೇ ಕರೆಯಲ್ಲಿ ಕಂಬಳಕ್ಕೆ ಒಂದು ಅವಕಾಶವನ್ನು ಕೇಳುವ, ಮತ್ತು ಮುಂದಿನ ವರ್ಷ ಬೇರೆ ಜಾಗದಲ್ಲಿ ಎಲ್ಲಿಯಾದರೂ ಒಂದು ಜಾಗ ಮಾಡಿಕೊಂಡು ನಾವು ಕಂಬಳ ಮಾಡಬೇಕಂತ ಎನ್ನುವಂಥ ನಿಶ್ಚಯವನ್ನು ಆ ಊರಿನವರು ಸೇರಿಕೊಂಡು ಮಾಡಿದರು. ಅದರ ಅದರ ಪರಿಣಾಮವಾಗಿ ಅವರು ಗೋವಿಂದ ಭಟ್ರ ಹತ್ರ ಹೋಗಿ ನನ್ನ ಗೋವಿಂದ ಭಟ್ರ ಹತ್ರ ಹೋಗಿ ಮಾತಾಡಿದರು. ಗೋವಿಂದ ಭಟ್ರು ಹೇಳಿದರು, ನಾನು ಇದಕ್ಕೆ ಅವಕಾಶ ಕೊಡುವುದಿಲ್ಲ ಅಂತ ಹೇಳಿದರು. ಆಗ ಅವರು ಶಾಸಕರು ನಿಮ್ಮ ಬಳಿ ಮಾತಾಡಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ, ಹಾಗಾದರೆ ನನಗೆ ಶಾಸಕರ ಹತ್ರ ಮಾತಾಡಬೇಕು ಅಂತ ಹೇಳಿ ಅವರು ನಮ್ಮ ನನ್ನ ಬಳಿಗೆ ಬಂದರು. ಬಂದು, ಇಲ್ಲ ನಾನು ಅವಕಾಶ ಕೊಡುವುದಿಲ್ಲ, ಅದು ನನ್ನ ಖಾಸಗಿ ಜಮೀನು ಅಂತ ಹೇಳಿದರು. ನಾನು ಹೇಳಿದೆ, ಒಂದು ವರ್ಷದ ಮಟ್ಟಿಗೆ ನಾವು ವಿನಂತಿ ಮಾಡಿದ್ವಿ, ಒಂದು ವರ್ಷದ ಮಟ್ಟಿಗೆ ನಮಗೆ ನೀವು ಅವಕಾಶ ಕೊಡಿ, ಮುಂದಿನ ಬಾರಿಗೆ ನಾವು ಬೇರೆ ಜಾಗವನ್ನು ಆಯ್ಕೆ ಮಾಡಿ ಬೇರೆ ಜಾಗದಲ್ಲಿ ಕಂಬಳವನ್ನು ಮಾಡಲಿಕ್ಕೆ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಆ ಒಂದು ವಿನಂತಿಯ ಮೇರೆಗೆ ಈ ವರ್ಷ ಅವರು ನಮಗೆ ಕಂಬಳ ಮಾಡಲಿಕ್ಕೆ ನಿಮಗೆ ಆದರೆ ನಾವು ಅವಕಾಶ ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಅವರು ಹೇಳಿದರು. ಆ ಕಾರಣಕ್ಕೋಸ್ಕರ ಅವರ ನೇತೃತ್ವದಲ್ಲಿ ಮೊನ್ನೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ, ಪೂರ್ವಭಾವಿ ಸಭೆಯಲ್ಲಿ ನಾವು ಒಂದು ಹೊಸ ಸಮಿತಿಯನ್ನು, ಪ್ರತಿ ವರ್ಷ ಕಂಬಳ ಸಮಿತಿಗೆ ಹೊಸ ಹೊಸ ಸಮಿತಿಯ ರಚನೆಗಳಾಗ್ತೈತೆ. ಈ ವರ್ಷವೂ ಹೊಸ ಸಮಿತಿಯ ರಚನೆ ಆಗಿದೆ. ರಚನೆಯ ಸಂದರ್ಭದಲ್ಲಿ ಕಳೆದ ವರ್ಷ ಇದ್ದಂಥ ಸಮಿತಿಯ ಸಮಿತಿಯ ಪದಾಧಿಕಾರಿಗಳಿಗೆ ಸಹ ದೂರವಾಣಿ ಕರೆಯನ್ನು ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಜನಾರ್ದನ್ ಪೂಜಾರಿ ಅವರು ಮಾಡಿದ್ದಾರೆ. ಅಲ್ಲಿಯ ಪಂಚಾಯ ಕಳೆದ ಕಳೆದ ಬಾರಿಯ ಕಂಬಳದ ಪೆರ್ಮುಡ ಕಂಬಳದ ಅಧ್ಯಕ್ಷರಿಗೂ ದೂರವಾಣಿ ಕರೆ ಮಾಡಿ ನಾವು ಈ ಈ ರೀತಿ ಈ ಸಲ ಒಂದು ನಮಗೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ, ನಾವೆಲ್ಲ ಒಟ್ಟು ಸೇರಿ ಮಾಡುವ ಎನ್ನುವಂಥ ಮಾತನ್ನು ಹೇಳಿ ಸಭೆಗೆ ಅವರು ಅವರನ್ನು ಸಹ ಆಹ್ವಾನವನ್ನು ಕೊಡುವಂಥ ಕೆಲಸವನ್ನು ನಮ್ಮ ಜನಾರ್ದನ್ ಪೂಜಾರಿ ಅವರು ಮಾಡಿದ್ದಾರೆ. ಆ ಮೂಲಕ ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳಿಲ್ಲ. ಈಗಾಗಲೇ ಗೋವಿಂದ ಭಟ್ರು ಜಿಲ್ಲಾ ಕಂಬಳ ಸಮಿತಿಗೆ ಸಹ ಅವರು ದೂರನ್ನು ಕೊಟ್ಟಿದ್ದಾರೆ. ನಮ್ಮ ಖಾಸಗಿ ಜಮೀನಿನಲ್ಲಿರ್ತಕ್ಕಂಥ ಕಂಬಳದ ಕಂಬಳವನ್ನು ನಡೆಸಲಿಕ್ಕೆ ತಾವು ದಿನಾಂಕ ಮತ್ತು ಅನುಮತಿಯನ್ನು ಕೊಡಬಾರದು ಎನ್ನುವಂಥದ್ದನ್ನು ಗೋವಿಂದ ಭಟ್ರು ಆಲ್ರೆಡಿ ಕೋರ್ಟಿಗೂ ಹಾಕಿದ್ದಾರೆ, ಆಲ್ರೆಡಿ ಜಿಲ್ಲಾ ಸಮಿತಿಗೂ ಸಹ ಕೊಟ್ಟಿದ್ದಾರೆ. ಆದರೆ ಈ ಈ ಬಾರಿಯ ವಿನಂತಿಯಿಂದಾಗಿ ಅವರೇ ಅವರು ಸಹ ಸಭೆಗೆ ಬಂದು ಸಭೆಯಲ್ಲಿ ಉಪಸ್ಥಿತರಿದ್ದು ನಿಮಗೆ ಸಹಕಾರ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆ ದೃಷ್ಟಿಯಲ್ಲಿ ಸ ಒಂದು ನೂತನ ಸಮಿತಿಯನ್ನು ಸಹ ಮಾಡಲಿಕ್ಕೆ ಮಾಡಲಾಯಿತು. ನೂತನ ಸಮಿತಿಯಲ್ಲಿ ನಾವು ಅಲ್ಲೆಲ್ಲರ ಅಭಿಪ್ರಾಯದ ಮೇರೆಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದರು. ಮತ್ತು ಇದು ನಾನು ಶಾಸಕನಾಗಿರೋದ್ರಿಂದ ನನಗೆ ಜಾಸ್ತಿ ಅಲ್ಲಿ ನಿಂತು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಕಾರಣಕ್ಕೋಸ್ಕರ ಅದಕ್ಕೆ ಕಾರ್ಯಾಧ್ಯಕ್ಷರ ನೇತೃತ್ವದಲ್ಲಿ ಆ ಕಂಬಳ ಆಗಬೇಕೆನ್ನುವಂಥ ದೃಷ್ಟಿಯಿಂದ ಪಂಚಾಯತ್ನ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಜನಾರ್ದನ್ ಪೂಜಾರಿ ಅವರು ಕಾರ್ಯಾಧ್ಯಕ್ಷರಾಗಿ ಕಂಬಳದ ನೇತೃತ್ವವನ್ನು ವಹಿಸಿಕೊಂಡು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಕಂಬಳ ಮಾಡಬೇಕೆನ್ನುವಂಥ ನಿಶ್ಚಯವನ್ನು ಅವರು ಮಾಡಿದ್ದಾರೆ. ಅದರ ಜೊತೆಗೆ ಕಾರ್ತಿಕ್ ಅವರು ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿರ್ತದೆ. ನಮ್ಮ ಅದರ ಜೊತೆಗೆ ಅಲ್ಲಿ ಒಂದು ಸಭೆಯಲ್ಲಿ ನಮ್ಮೆಲ್ಲರ ಅಭಿಪ್ರಾಯ ಮತ್ತು ನಾನು ವೈಯಕ್ತಿಕವಾಗಿ ನಾನೊಂದು ಅಭಿಪ್ರಾಯವನ್ನು ಕೊಟ್ಟೆ. ನಮ್ಮ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ವಸಂತ ಬಂಗೇರನ್ನು ಅವರು ಕಳೆದ ಕಂಬಳದ ಸಮಿತಿಯ ಸಂದರ್ಭದಲ್ಲೂ ಅವರು ಗೌರವಾಧ್ಯಕ್ಷರಾಗಿ ಆ ಸಮಿತಿಯಲ್ಲಿದ್ದರು. ಅವರನ್ನು ಮುಂದುವರಿಸಿಕೊಂಡು ಹೋಗಬೇಕೆನ್ನುವಂಥ ಸಲಹೆಯನ್ನು ನಾನು ವೈಯಕ್ತಿಕವಾಗಿ ಆ ಸಭೆಯಲ್ಲಿ ಕೊಟ್ಟಾಗ ಆ ಸಭೆಯಲ್ಲಿದ್ದಂಥ ಎಲ್ಲರೂ ಆ ಒಕ್ಕೊರಲಿನಿಂದ ಅದಕ್ಕೆ ಸಹಮತಿಯನ್ನು ಸೂಚಿಸಿದರು. ಮತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎರಡು ಹಿರಿಯರು, ವಿಧಾನ ಪರಿಷತ್ನ ಶಾಸಕರಾಗಿರ್ತಕ್ಕಂಥ ಹರೀಶ್ ಕುಮಾರನ್ನು ಮತ್ತು ಪ್ರತಾಪ್ ಸಿಂಹ ನಾಯಕರನ್ನು ಸಹ ಗೌರವಾಧ್ಯಕ್ಷರನ್ನಾಗಿ ಮಾಡಬೇಕೆನ್ನುವಂಥ ನನ್ನ ಮನತಿ ವಿನಂತಿಗೆ ಅದನ್ನು ಸಹ ಸಭೆ ಒಕ್ಕೊರಳಿನಿಂದ ತೀರ್ಮಾನ ಮಾಡಿ ಗ ನಮ್ಮ ಗೋವಿಂದ ಭಟ್ರನ್ನು ಸಹ ಜಾಗದವನ್ನು ಕೊಡತಕ್ಕಂಥ ಗೋವಿಂದ ಭಟ್ರನ್ನು ಸಹ ಗೌರವಾಧ್ಯಕ್ಷರನ್ನಾಗಿ ಇಟ್ಟುಕೊಂಡು ಒಂದು ಸಮಿತಿಯ ರಚನೆಯನ್ನು ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಸುಮಾರು ಕುಕ್ಕೇಡಿ, ನಿಟ್ಟಡೆ, ನಾಲ್ಕೂರು, ಬಳೆಂಜ, ಗರಡಾಡಿ, ಪಡಂಗಡಿ ಮತ್ತು ಬಜಿರೆ, ವೇಣೂರು, ಮೂಡುಕೋಡಿ, ಕರಿಮಣೇಲು ಈ ಎಲ್ಲ ಗ್ರಾಮಗಳ ಒಳಗೊಂಡಂಥ ಸಮಿತಿಯಲ್ಲಿ ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ಕಲ್ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಈಗಾಗಲೇ ಈ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಇದರ ಇದರಲ್ಲಿ ನಮ್ಮ ಉದ್ದೇಶ ಇಷ್ಟೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆಯ ತುಳುನಾಡಿನ ಒಂದು ಪರಂಪರೆ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿಯಾಗಿರ್ತಕ್ಕಂಥ ಕಂಬಳವನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕೆನ್ನುವಂಥದ್ದು ಕುಕ್ಕೇಡಿ ಗ್ರಾಮಸ್ಥರ ಮತ್ತು ಕಂಬಳಾಭಿಮಾನಿಗಳ ಆಗ್ರಹ ಆಗಿರೋದ್ರಿಂದ ಅದನ್ನು ಉಳಿ ನಿಲ್ಲಿಸದ ರೀತಿಯಲ್ಲಿ ಈ ಕ್ಷೇತ್ರದ ಶಾಸಕನಾಗಿ ಅವರ ಜೊತೆ ನಿಲ್ಲಬೇಕೆನ್ನುವ ಕಾರಣಕ್ಕೋಸ್ಕರ ನಾನು ಅವರ ಜೊತೆ ನಿಲ್ಲತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಮತ್ತು ವೈಯಕ್ತಿಕವಾಗಿ ಕಂಬಳದ ವ್ಯವಸ್ಥೆಯ ದೃಷ್ಟಿಯಿಂದ ನನಗೇ ಬೇಕು ಎನ್ನುವಂಥ ಕಾರಣಕ್ಕೋಸ್ಕರ ನಾನು ಅಲ್ಲಿಗೆ ಹೋದವಲ್ಲ, ನನಗೆ ಅದರ ಬಗ್ಗೆ ಆಸಕ್ತಿಯೂ ಇಲ್ಲ. ನಾನು ನನಗೆ ಇದರಲ್ಲಿ ಇದು ನಮ್ಮ ಕಂಬಳಾಭಿಮಾನಿಗಳಿಗೆ ಮತ್ತು ನಮ್ಮ ಕುಕ್ಕೇಡಿ ಗ್ರಾಮಸ್ಥರ ಪರವಾಗಿ ಅವರೊಟ್ಟಿಗೆ ನಾನು ಇದರಲ್ಲಿ ಮುಂದುವರಿಸಬೇಕು ಎನ್ನುವಂಥ ದೃಷ್ಟಿಯಲ್ಲಿ, ಯಾಕಂತ ಹೇಳಿದರೆ ಕಂಬಳದ ಬಗ್ಗೆ ಅತ್ಯಂತ ಪ್ರೀತಿ ಇರುವವ ನಾನು, ಅಧ್ಯಕ್ಷನಾಗಿಯೇ ಕೆಲಸ ಮಾಡಬೇಕೆನ್ನುವಂಥ ಆಸಕ್ತಿ ನನ್ನಲ್ಲಿ ಇಲ್ಲ. ಆದರೆ ನಮಗೆ ಒಂದು ನನಗೂ ಒಂದು ಕಲ್ಪನೆಗಳಿದೆ. ಬೆಳ್ತಂಗಡಿಯಲ್ಲಿ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥಿತ ರೀತಿಯಲ್ಲಿರ್ತಕ್ಕಂಥ ಕಂಬಳವನ್ನು ಕಂಬಳದ ಕರೆಯನ್ನು ಮಾಡಬೇಕೆನ್ನುವಂಥ ಆಸಕ್ತಿ ನನಗಿದೆ. ಖಂಡಿತವಾಗೂ ಅದು ಮುಂದಿನ ದಿನಗಳಲ್ಲಿ ನಮ್ಮ ಸನ್ಮಾನ್ಯ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರದ ಮೂಲಕ ಯುವಜನ ಕ್ರೀಡಾ ಇಲಾಖೆಯ ಮೂಲ ಮೂಲಕ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಕಂಬಳದ ಕರೆ ಮತ್ತು ಕಂಬಳದ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕೆನ್ನುವಂಥದ್ದು ಸಹ ನನ್ನ ಮನಸ್ಸಿನಲ್ಲಿದೆ. ಅದು ನನ್ನ ಕಂಬಳ ಪ್ರೀತಿಯ ಪ್ರೀತಿಯಿಂದಾಗಿ ನಾನು ಮಾಡುವಂಥದ್ದು. ಅಧ್ಯಕ್ಷನಾಗಬೇಕೇ ಎನ್ನುವಂಥ ವ್ಯವಸ್ಥೆಯಲ್ಲಿ ನಾನು ಈ ಅಧ್ಯಕ್ಷತೆಯನ್ನು ವಹಿಸಲಿಲ್ಲ, ಒತ್ತಡದ ನಡುವೆ ಅದನ್ನು ವಹಿಸಿದ್ದೇನೆ. ಮತ್ತು ನಾನು ಹೇಳಿದ್ದೇನೆ, ಅದು ಎಲ್ಲ ಕಾರ್ಯವೂ ಸಹ ಸನ್ಮಾನ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜನಾರ್ದನ್ ಪೂಜಾರಿಯವರ ನೇತೃತ್ವದಲ್ಲಿ ನಡೀತದೆ ಎನ್ನುವಂಥ ಮಾತನ್ನು ಹೇಳಿದೆ, ಮೊನ್ನೆನೂ ಹೇಳಿದ್ದೇನೆ, ಇವತ್ತು ಈ ಮೂಲಕ ಹೇಳ್ತಾ ಇದ್ದೇನೆ. ಇದಕ್ಕೆ ಪೂರ್ಣವಾಗಿ ಅನೇಕ ಜನ ಗೌರವ ಸಲಹೆಗಾರರಾಗಿ ಇದ್ದಾರೆ. ಅದರಲ್ಲಿ ನಮ್ಮ ಜಯಂತ್ ಕೋಟ್ಯಾನ್ರು ಸಹ ಗೌರವ ಸಲಹೆಗಾರರಾಗಿ ನಿನ್ನೆ ಉಪಸ್ಥಿತರಿದ್ದರು. ಅದರ ಪೂರ್ಣವಾಗಿರ್ತಕ್ಕಂಥ ಸಲಹೆ ಸೂಚನೆಯನ್ನು ನಮ್ಮ ಜಯಂತ್ ಕೋಟ್ಯಾನ್ರವರು ನಿರಂತರವಾಗಿ ಕೊಡುತ್ತಾರೆ ಎನ್ನುವಂಥ ಮಾತನ್ನು ಸಹ, ಸಮಯವನ್ನು ಸಹ ನಾನು ಕೊಡ್ತೇನೆ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಒಂದು ಯಶಸ್ವಿಯಾಗಿರ್ತಕ್ಕಂಥ ಕಂಬಳವನ್ನು ಮಾಡುವಂಥ ದೃಷ್ಟಿಯಲ್ಲಿ ಪ್ರಯತ್ನವನ್ನು ಈ ಸಮಿತಿಯವರು ಮಾಡ್ತಾರೆ ಎನ್ನುವಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಗೊಂದಲ ಆದ್ದು ಬಹುಶಃ ಗೋವಿಂದ ಭಟ್ರ ನಿಲುವಿನಿಂದ.
ಇವತ್ತಿಗೂ ನಾನು ಹೇಳ್ತೇನೆ, ಗೋವಿಂದ ಭಟ್ರು ನಾಳೆ ಇಲ್ಲ ಮುಂದೆ ಹಿಂದೆ ಇದ್ದ ಕಮಿಟಿಯವರೇ ಮಾಡಲಿ ಅಂತ ಹೇಳಿದರೆ ನಾವು ಬಿಡ್ತೇವೆ.
ಅವರೆಲ್ಲ ಕರೆ ಮಾಡಿ ಬಿಟ್ಟದ್ದು ಯಾಕೆ ಹಾಗಾದ್ರೆ?
ಅದು ಇವತ್ತಲ್ಲ, ಅದು ಹಿಂದೆ
ಅಲ್ಲ, ಬಿಟ್ಟಲ್ಲಿ ಕರೆ ರಿಪೇರಿ ಎಲ್ಲ ಮಾಡಿ, ಸಮಾಧಾನ ಮಾಡಿ ಸರಿಯಾದ ರಿಪೇರಿ ಎಲ್ಲ ಮಾಡಿದ್ದಾರೆ ಕರೆಯನ್ನು.
ಯಾರು
ಕರೆಯನ್ನು ಹಿಂದಿನ ಸಮಿತಿಯವರು.
ಕರೆಯನ್ನು ಅನಧಿಕೃತವಾಗಿ ಹೋಗಿ ಅವರು ರಿಪೇರಿ ಮಾಡಲಿಕ್ಕೆ ಹೊರಟದ್ದು ಯಾಕೆ ಅಂತ ಹೇಳಿದರೆ, ಈ ಸಮಿತಿಯವರು ಮಾಡ್ತಾರೆ ಎನ್ನುವಂಥ ದುರುದ್ದೇಶದಿಂದ ಮಾಡಿದ್ದೇ ಬಿಟ್ಟು ಅವರು ಬಿಟ್ಟದ್ದಲ್ಲ. ಅವರು ಬೇಲಿ ಹಾಕಿದ್ದಾರೆ. ಬೇಲಿ ಹಾಕಿ ಕಳೆದ ವರ್ಷ ನಾವು ಮಾಡುವುದಿಲ್ಲ ಎನ್ನುವಂಥದ್ದು ಕೋರ್ಟಿಗೆ ಸಮೇತ ಒಂದು ಬರೆದು ಕೊಟ್ಟಿದ್ದಾರೆ ಕಳೆದ ವರ್ಷ ಸಮಿತಿಯವರು.
ಮಾರ್ಚ್ ಮೂರಕ್ಕೆ
ಅಲ್ಲ, ನಾನು ಅದರಲ್ಲಿ ಭಾಳ ಕ್ಲಾರಿಟಿಯಿಂದ ಹೇಳ್ತೇವೆ, ಇದರಲ್ಲಿ ನಮಗೆ ವೈಯಕ್ತಿಕ ಪ್ರತಿಷ್ಠೆಗಳಿಲ್ಲ. ಕಂಬಳ ಎನ್ನುವಂಥದ್ದು ನಮ್ಮ ಸಂಪ್ರದಾಯ, ಅದೊಂದು ಪದ್ಧತಿ. ನಾಳೆ ಜಾಗದ ಗೊಂದಲವನ್ನು ನಿವಾರಣೆ ಮಾಡಿ ಜಾಗದ ಮಾಲಕರು ಇಲ್ಲ ಹಿಂದಿನ ಸಮಿತಿಯವರೇ ಮಾಡಲಿ ಎನ್ನುವಂಥದ್ದನ್ನು ಅವರು ಒಪ್ಪಿದರೆ ನಾವು ಈ ವ್ಯವಸ್ಥೆಯಿಂದ ಹಿಂದೆ ಬರ್ತೇವೆ. ನನಗೆ ನಮಗೆ ಬೇಕಾದ್ದು ಕಂಬಳ ನಿಲ್ಲಬಾರ್ದು, ಕಂಬಳ ನಿಲ್ಲಬಾರ್ದು. ನಾವು ನಾಳೆ ಇದರಿಂದ ವಾಪಸ್ ಬರ್ತೇವೆ. ಅದೇ ಕಾರ್ಯಾಧ್ಯಕ್ಷರಿದ್ದಾರೆ, ಇದ್ದಾರೆ, ನಾಳೆ ನಿಲ್ಲಬಾರ್ದು. ಆದರೆ ಅವರ ಒಪ್ಪಿಗೆ ಅವರು ಕೊಟ್ಟರೆ ನಾಳೆ ಅದನ್ನು ಜಿಲ್ಲಾ ಸಮಿತಿಯವರು ಕರೆದು ಮಾತಾಡ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಜಿಲ್ಲಾ ಸಮಿತಿಯವರ ಮುಂದೆ ನಾವು ಹೋಗ್ತೇವೆ, ಅವರು ಅವರನ್ನು ಕರೀತಾರೆ. ಅವರ ನಿಲುವಿನ ಮೇಲೆ ನಮ್ಮ ನಿಲುವು ನಲ್ ನಿಲುವಿರೋದು. ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ ಅಲ್ಲ, ಇದು ಸ್ಪಷ್ಟ ಪ್ರತಿಷ್ಠೆ. ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ, ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ ಅಲ್ಲ, ಸ್ವಪ್ರತಿಷ್ಠೆ ಅಲ್ಲ, ಏನೂ ಅಲ್ಲ. ನಮಗೆ ಅಂಥ ವ್ಯವಸ್ಥೆಗಳು ಬೇಕಾಗಿಯೂ ಇಲ್ಲ. ನಮ್ಮ ತಾಲೂಕಿನ ಒಂದು ಕಂಬಳ ನಿಲ್ಲಬಾರದು ಎನ್ನುವಂಥದ್ದು, ಮತ್ತು ಆ ಗ್ರಾಮದವರಿಗೂ ಒಂದು ಏನು ಅಪೇಕ್ಷೆ ಇದೆ ಅಂತ ಹೇಳಿದರೆ, ನಮ್ಮ ಊರ್ ಊರಿನಲ್ಲಿ ನಡೆಯುವ ಈ ಕಂಬಳ ನಿಲ್ಲಬಾರದು ಎನ್ನುವಂಥ ಭಾವನೆಗೆ ನಾನು ಅವರೊಟ್ಟಿಗೆ ಸಹಕಾರ ಕೊಟ್ಟಿದ್ದೇನೆ. ಇವತ್ತು ಹೇಳ್ತೇನೆ, ಪತ್ರಿಕಾ ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ, ಆ ಜಾಗದ ಅಣ್ಣರು ಗಣ ಗೋವಿಂದ ಭಟ್ರು ಅವರ ನಿಲುವು ಯಾರಿಗೆ ಅವರು ಹೇಳ್ತಾರೆ, ನಾವು ಅದಕ್ಕೆ ರೆಡಿ. ಆವಾಗಲೂ ಅವರಿಗೆ ಸಮ ತಿಳಿಸಿದ್ದೇವೆ, ಹೇಳಿ ತಿಳಿಸಿದ್ದೇವೆ.
ಹಿಂದಿನ ಸಮಿತಿ
ಇವರು ಫೋನ್ ಮಾಡಿ ಹೇಳಿದ್ದಾರೆ, ನೀವು ಬರಬೇಕು ಹೇಳಿದ್ದಾರೆ, ಏನಿದ್ರು ಏನಿದ್ರು ಮಾತುಕತೆ ಮಾಡುವ ಅಂತ ಹೇಳಿದ್ದೇವೆ. ಅವ್ರು ಬರಲಿಲ್ಲ. ಅದರಲ್ಲಿ ಬರದೆ ಅದಕ್ಕಿಂತ ಮುಂಚೆ ಏಕಾಏಕಿ ನಿರ್ದ ಒಂದು ಇನ್ವಿಟೇಷನ್ ಮಾಡಿದರು, ಪ್ರೆಸ್ ಮೀಟ್ ಮಾಡಿದರು, ಫ್ಯಾ ಫ್ಲೆಕ್ಸ್ ಹಾಕಿದರು.
ಬ್ಯಾನರ್ ಮಾಡಿ ಬ್ಯಾನರ್
ಅಷ್ಟು ಗೊಂದಲ ಮಾಡುವಂಥ ಅಗತ್ಯ ಇರಲಿಲ್ಲ. ನಿನ್ನೆ ಬಂದಿದ್ದರೆ ಅಲ್ಲಿ ತೆರೆ ನಿವಾರಣೆ ಆಗ್ತಿತ್ತು. ಈಗ ತೊಂದರೆ ಇಲ್ಲ, ನಾವಂತೂ ಕ್ಲಿಯರ್ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಅದು ಯಾರೇ ಮಾಡಲಿ ಕಂಬಳ ನಿಲ್ಲಬಾರ್ದು.
ಈಗ ಜಾಗದ ಮಾಲೀಕರ ನಿಲುವು ಕನ್ವಿನ್ಸ್ ಮಾಡಲಿಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ದೀರಾ?
ನಾನು ನನ್ನ ನನ್ನ ಇವರು ಹೋಗಿ ಮಾತಾಡಿದ್ದಾರೆ, ಇವರು ಹೋಗಿ ಮಾತಾಡಿದ್ದಾರೆ, ಆಮೇಲೆ ಸ್ವತಃ ನನ್ನ ಮನೆಗೆ ಇವರು ಅವರನ್ನು ಕರ್ಕೊಂಡು ಬಂದಿದ್ದಾರೆ. ಅವರ ನಿರ್ಧಾರ ಒಂದೇ ಇರೋದು, ನಾನು ಕಳೆದ ಎರಡು ವರ್ಷದ ಹಿಂದೆಯೇ ಮಾಡೋದು ಬೇಡ ಅಂತ ಹೇಳಿದ್ದೆ. ಆದರೆ ಪ್ರತಿ ವರ್ಷ ಬಂದು ಕಳೆದ ಎರಡು ವರ್ಷದ ಹಿಂದೆ ಬಂದು ಮನವಿ ಮಾಡಿದ್ದಕ್ಕೆ ಕೊಟ್ಟೆ. ಕಳೆದ ವರ್ಷ ರೈಟಿಂಗಲ್ಲಿ ನನಗೆ ಬರೆದು ಕೊಟ್ಟರು, ನಾವು ಇನ್ನು ಮುಂದೆ ಮಾಡೋದಿಲ್ಲ ಅಂತೇಳಿ. ಅದಕ್ಕೆ ಕಳೆದ ವರ್ಷ ಕೊಟ್ಟಿದ್ದೇನೆ, ಈ ವರ್ಷ ಕೊಡೋದಿಲ್ಲ ಹೇಳಿ.
ಆ ಸಮಿತಿಗೆ ಕೊಡದ ಕಾರಣ ಏನಾದರೂ ಇರ್ತದ?
ಅಲ್ಲ, ಅದು ಅವರ ಜೊತೆಗೆ ತಿಕ್ಕಾಟಗಳು ನಿರಂತರ ವರ್ಷದಿಂದ ಮಾಡ್ತಾ ಮಾಡ್ತಾ ಬಂದ ಕಾರಣಕ್ಕೋಸ್ಕರ ಅವರು ಅವರು ಇವತ್ತು ಅವರಿಗೆ ಮಾನಸಿಕವಾಗಿ ಅವರು ಕುಗ್ಗಿ ಹೋಗಿದ್ದಾರೆ. ನಿರಂತರವಾಗಿ ಅವರ ಜೊತೆ ಸ್ನೇಹ ಸಂಬಂಧಗಳು ಒಡ್ಡೆ ಒಳ್ಳೆದಿದ್ದರೆ ಎಲ್ಲವೂ ಸಮ ಸರಿಯಾಗ್ತದೆ. ಸಂಬಂಧಗಳ ಬೆಸುಗೆಗಳು ಕಡಿದುಕೊಂಡ ಕಾರಣಕ್ಕೋಸ್ಕರ ಈ ವ್ಯವಸ್ಥೆಗಳಾಗಿರೋದು. ಆ ಸಂಬಂಧ ನಾನು ಹೇಳಿದ್ದೇನಲ್ಲ, ಸ್ಪಷ್ಟ ಇದೆ ನಮ್ಮದು, ಇದರಲ್ಲಿ ಸ್ವಪ್ರತಿಷ್ಠೆ ಇಲ್ಲ, ಸ್ವಹಿತಾಸಕ್ತಿ ಇಲ್ಲ. ನಾಳೆ ಗೋವಿಂದ ಭಟ್ರು ಹಳೆಯ ಸಮಿತಿಯವರೇ ಮಾಡಲಿ ಅಂತ ಹೇಳಿದರೆ ನಾವು ಸಂತೋಷಪೂರ್ವಕವಾಗಿ ನಾವು ವಾಪಸ್ ಬರ್ತೇವೆ, ನಮ್ಮ ಸಹಕಾರ ಏನು ಬೇಕು ಕೊಡ್ತೇವೆ. ಧನ್ಯವಾದಗಳು.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.